ಅದು ಚುನಾವಣೆ ಬರೋ ಸಂದರ್ಭದಲ್ಲಿ ಹಲವಾರು ಹೇಳಿಕೆಗಳು ಬರುತ್ತೆ. ಈ ಒಂದು ಚುನಾವಣೆ ನಮ್ಮ ನಮ್ಮ ಮುಂದೆ ಇರ್ತಕ್ಕಂಥ ವಿಚಾರ, ಈ ರಾಷ್ಟ್ರದಲ್ಲಿ ಇರ್ತಕ್ಕಂಥ ಸಂವಿಧಾನವನ್ನು ಉಳಿಸ್ಕೊಳ್ತಕ್ಕಂಥದ್ದು, ಮತ್ತೆ ಚುನಾವಣೆ ಐದು ವರ್ಷ ಆದಮೇಲೆ ಚುನಾವಣೆ ಬರಬೇಕು, ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಕಾಪಾಡ್ತಕ್ಕಂಥದ್ದು, ಜಾತ್ಯತೀತ ತತ್ವವನ್ನು ಕಾಪಾಡ್ತಕ್ಕಂಥ ಚುನಾವಣೆ ವಿನಃ ಯಾವುದೇ ಜಾತಿ ಮಧ್ಯದಲ್ಲ ಅಥವಾ ಒಂದು ಧರ್ಮದ ಮಧ್ಯದಲ್ಲ ಅಥವಾ ಒಂದು ಭಾಷೆ ಮಧ್ಯದಲ್ಲ. ಸಂವಿಧಾನವನ್ನು ಉಳಿಸ್ಕೊಳ್ತಕ್ಕಂಥದ್ದು ಏನು ಸ್ವತಂತ್ರ ಹೋರಾಟದ ಆಶಯಗಳಿತ್ತು ಅದನ್ನು ಕಾಪಾಡ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ಅದರಲ್ಲೂ ಸಹ dakshinaKannada ಮತ್ತು ಉತ್ತರ ಕನ್ನಡ ಜಿಲ್ಲೆ ಅತ್ಯಂತ ಹೆಚ್ಚಿನ ಸ್ವತಂತ್ರ ಹೋರಾಟಗಾರರಿದ್ದಂಥ ಜಿಲ್ಲೆಯಲ್ಲಿ ಈ ಒಂದು ಸ್ವತಂತ್ರ ಭಾರತದ ಆಶಯಗಳನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಈ ಹೋರಾಟ.
ಈಗ ಪ್ರಧಾನಿ
ಸರ್, ಈಗ ಬಿಜೆಪಿ ಸರ್ ಈಗ ಬಿಜೆಪಿ ಇದನ್ನು ಹಿಂದುತ್ವದ ಭದ್ರಕೋಟೆ ಅಂತ ಹೇಳ್ಕೊಂಡು ಬಂದಿದೆ. ಮೊನ್ನೆ padmaraj ಅವರು ಹೇಳಿದ್ರು ಹಿಂದುತ್ವದ ಭದ್ರಕೋಟೆ ಅಲ್ಲ. ಆ ವಿಚಾರದಲ್ಲಿ ಒಂದಷ್ಟು ಇಲ್ಲಿ ಗೊಂದಲಗಳಾಗಿದೆ.
ಹಿಂದುತ್ವದ ಭದ್ರಕೋಟೆ ಮಹಾರಾಷ್ಟ್ರದಲ್ಲೇ ಇಲ್ಲ, ಅಲ್ಲಿ ಸೃಷ್ಟಿಯಾಗಿದ್ದು ಸಾವರ್ಕರ್ ಅವರು ಅಲ್ಲಿ ಸೃಷ್ಟಿ ಮಾಡಿದ್ರು, ಅಲ್ಲೇ ಭದ್ರವಾಗಿಲ್ಲ ಅಂತ ಹೇಳಿದ್ರೆ ಎಲ್ಲರನ್ನೂ ಸಹ ಖರೀದಿ ಮಾಡಿ ಹಿಂದುತ್ವದ ಕೋಟೆ ಮಾಡಲಿಕ್ಕೆ ಆಗೋದಿಲ್ಲ. ಕಾರಣಾಂತರದಿಂದ ಇಲ್ಲಿ ಆ ಭಾರತೀಯ ಜನತಾ ಪಾರ್ಟಿ ಗೆದ್ದಿದೆ, ಅದರ ಅರ್ಥ ಹಿಂದುತ್ವದ ಕೋಟೆ ಅಂತ ಏನು ಹೇಳಲಿಕ್ಕೆ ಆಗೋದಿಲ್ಲ. ದೊಡ್ಡ ದೊಡ್ಡ ಕೋಟೆಗಳೆಲ್ಲ ಮುರಿದೋಗಿದೆ, ರಾಜ ಮಹಾರಾಜ ಕೋಟೆಗಳೆಲ್ಲ ಪಾಳು ಬಿದ್ದಿದೆ, ಅದೇ ರೀತಿ ಇಲ್ಲೂ ಸಹ ಆಗುತ್ತೆ.
ಈಗ ಪ್ರಧಾನಿ ಆ, ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಕರ್ನಾಟಕದಲ್ಲಿ ದೇಶ ವಿಭಜನೆ ಮಾಡುವ ಒಂದು ಹೇಳಿಕೆ ಕೊಟ್ಟವರಿಗೆ, ಹೊರಟವರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಅಂತ.
ಕರ್ನಾಟಕದಲ್ಲಿ ದೇಶ ವಿಭಜನೆ ಏನೂ ಮಾಡಲಿಲ್ಲ. ಏನಾದರೂ ಕರ್ ದೇಶದಲ್ಲಿ ವಿಭಜನೆ ಆಗಿತ್ತು ಅಂತ ಅಂದಾಗ Pakistanವನ್ನು ವಿಭಜನೆ ಮಾಡಿರ್ತಕ್ಕಂಥ Indira Gandhi ಬಾಂಗ್ಲಾದೇಶ ಮತ್ತು Pakistanವನ್ನು ಸೃಷ್ಟಿ ಮಾಡಿದರೆ ವಿನಃ, ಮತ್ತು ಅವರು ಇನ್ನೊಂದು ಹೇಳಿಕೆ ಕೊಡ್ತಾರೆ, ಯಾವುದೋ ಒಂದು ತುಣ್ಣು ಕಚಿತಿ ದ್ವೀಪವನ್ನು ನಾವು ಕೊಟ್ಬಿಡಿ ಅಂತ ಹೇಳಿ. ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿನಲ್ಲಿ ಸಿಕ್ಕಿಂ ರಾಷ್ಟ್ರ ಆಯಿತು, ಅದನ್ನು ರಾಜ್ಯವಾಗಿ ಪರಿ ಪರಿವರ್ತನೆ ಮಾಡಿ ನಮ್ಮ ರಾಷ್ಟ್ರದೊಳಗೆ ಸೇರಿಸ್ಕೊಂಡಿರ್ತಕ್ಕಂಥ ಕೀರ್ತಿ Indira Gandhi ಅವ್ರಿಗಿದೆ. ಆದ್ದರಿಂದ ದೇಶವನ್ನು ಉಳಿಸ್ಕೊಳ್ತಕ್ಕಂಥ ಎರಡು ಸಾವಿರ ಸ್ಕ್ವೇರ್ ಕಿಲೋಮೀಟರ್, ನಾನು ಹೇಳಿರ್ತಕ್ಕಂಥದ್ದಲ್ಲ, ಅವ್ರದ್ದೇ ಆದ ಬಿ ಜೆ ಪಿ ನಾಯಕರು, ಆರ್ ಎಸ್ ಎಸ್ ನಾಯಕರು ಹೇಳಿರ್ತಕ್ಕಂಥದ್ದು, ಎರಡು ಸಾವಿರ ಸ್ಕ್ವೇರ್ ಕಿಲೋಮೀಟರ್ನ ಚೈನಾ ಆಕ್ರಮಿಸ್ಕೊಂಡಿದೆ, ಅದನ್ನು ಯಾವಾಗ ಬಿಡಿಸ್ತಾರೆ ಅಂತ ಹೇಳಿ.